Hi, hello friends, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ನಾವು ಅಂಗಡಿಗೆ ಹೋಗ್ತಾ ಇದ್ದೀವಿ. ಸೊ ಸಾಕಷ್ಟು ಇವತ್ತಿನ ವಿಡಿಯೋನಲ್ಲಿ ರೆಕಾರ್ಡ್ ಮಾಡೋದಿದೆ. ಸೊ ಅದಕ್ಕೆ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗಷ್ಟೇ ಮನೆಯಿಂದ ಹೊರಡ್ತಾ ಇದ್ದೀವಿ. ನಮ್ಮೂರಿನ ಗಣೇಶ ದೇವಸ್ಥಾನಕ್ಕೆ ಎಲ್ಲ ಕೆಲಸ ಕರೆಕ್ಟಾಗಿ ಆಗಲಿ ಅಂತ ಒಂದು ನಮಸ್ಕಾರ ಹಾಕ್ಕೊಂಡು ಮುಂದೆ ಹೋಗೋಣ. ಸೊ ಇವತ್ತು ಏನೆಲ್ಲ ಮಾಡ್ತೀವಿ ಅನ್ನೋದನ್ನು ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಆಲ್ಮೋಸ್ಟ್ ಕೆಲಸಗಳು ಪ್ರೀ ಪ್ಲ್ಯಾಂಡ್ ಅಂತಲೇ ಹೇಳ್ಬೋದು. ಸೊ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತು ನಾನು ಏನು ಮಾಡಿದ್ದೆ, ಮಧ್ಯಾಹ್ನ ಒಂದು ಚಿಕನ್ ರೆಸಿಪಿ ಮಾಡಿದ್ದೆ. ಸೊ ರೆಸಿಪಿನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ ಅಥವಾ ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಮೇ ಬಿ ವಿಡಿಯೋ ಲೆಂತಿ ಆಗ್ಬೋದೇನೋ, ಅದಕ್ಕೆ ನಾನು ನೆಕ್ಸ್ಟ್ ವ್ಲಾಗ್ ಅಂತ ಹೇಳ್ತಾ ಇದ್ದೀನಿ. ಸೊ ನೋಡೋಣ, ಯಾವ ವ್ಲಾಗಲ್ಲಿ ಆಗುತ್ತೆ ಆ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಇಷ್ಟೇ ಫ್ರೆಂಡ್ಸ್, ಬನ್ನಿ ಇವಾಗ ಹೋಗೋಣ. ಅಂಗಡಿಗೆ ಹೋದ್ಮೇಲೆ ಮತ್ತು ಅಲ್ಲೊಂದಷ್ಟು ಕೆಲಸಗಳಿದೆ, ಅದನ್ನೆಲ್ಲ ರೆಕಾರ್ಡ್ ಮಾಡ್ತೀನಿ. ಬನ್ನಿ ಹೋಗೋಣ. ಇವಾಗ ಟೆಸ್ಟ್ ಮಾಡಿದೆ ma'am. So for the first time ಬಿಡದಿನಲ್ಲಿ ಒಂದು ಸ್ಪೆಷಲ್ ಬ್ರೌನೀಸ್ನ ನನಗೆ ಗೊತ್ತಿರೋರೊಬ್ಬರು ತಂದು ಕೊಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ನಾನು ಡೀಟೇಲ್ ಇನ್ಫಾರ್ಮೇಷನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಟ್ ಪ್ರೆಸೆಂಟ್ ಟೇಸ್ಟ್ ವೈಸ್ ತುಂಬ ಚೆನ್ನಾಗಿದೆ ಮ್ಯಾಮ್. <laughs> ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ತಂದುಕೊಟ್ಟಿದ್ದಾರೆ ಅವರು ಬ್ರೌನೀಸ್ನ. ನಮ್ಮ ಅಂಗಡಿ. ಸೊ ಫ್ರೆಂಡ್ಸ್, ನೋಡ್ಬೋದು, ವೆರೈಟೀಸ್ ಆಫ್ ಬ್ರೌನೀಸ್ನ ನನಗೆ ಲತಾ ಮ್ಯಾಮ್ ತಂದುಕೊಟ್ಟಿದ್ದಾರೆ. ಸೊ ಅವರ ಸ್ಟಾರ್ಟಪ್ ಬಂದು ಲಾರಾಸ್ ಕೇಕ್ಸ್ ಆ್ಯಂಡ್ ಬೇಕ್ಸ್ ಅಂತ, ಬಿಡದಿ ಅವರೇ ಇವರು. ಸೊ ಲೋಕಲಲ್ಲಿ ಯಾರಾದರೂ ವಿಡಿಯೋಸ್ ನೋಡ್ತಾ ಇದ್ರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಇವಾಗ ಮದರ್ಸ್ ಡೇ ಸ್ಪೆಷಲ್ ಒಂದು ಆಫರ್ ನಡೀತಾ ಇದೆ ಮ್ಯಾಮ್. ಅದು variety
Brownies, bento cake.
Bento cakes trending ನಿಮಗೆ ಗೊತ್ತಿರ್ಬೋದು. ಸೊ ಅದರಲ್ಲಿ ಅವರು ಒಂದು ಆಫರ್ನ ಕೊಟ್ಟಿದ್ದಾರೆ. ಸೊ ಸಾಕಷ್ಟು ಥೀಮ್ಡ್ ಕೇಕ್ಗಳು, ಹಾಗೆಯೇ ವೆರೈಟೀಸ್ ಆಫ್ ನೀವು ಇಂಟರ್ನೆಟ್ಟಲ್ಲಿ ಏನು ನೋಡ್ತೀರಾ ಅದನ್ನೆಲ್ಲ ಲತಾ ಮ್ಯಾಮ್ ಮಾಡಿಕೊಡ್ತಾರೆ. ಸೊ ಅವರು ಇದಕ್ಕೆ ಸಾಕಷ್ಟು ಪ್ಯಾಷನ್ ಆಗಿ ಇಟ್ಕೊಂಡು ತುಂಬ ಅದು ಹಾರ್ಡ್ ವರ್ಕ್ ಮಾಡಿ ಅವ್ರು ಇವಾಗ ಮಾಡ್ತಾ ಇದ್ದಾರೆ. ಸೊ ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ, ಹಾಗೆ ನಿಮಗೆ ಬರ್ಡೇ ಕೇಕ್ಸ್ಗಳು ಅಥವಾ ಎನಿಥಿಂಗ್ ನೀವು ಬೈ ಮಾಡಬೇಕು ಅಂತ ಇದ್ದರೆ, ಸ್ಕ್ರೀನ್ ಮೇಲೆ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಲಾರಾಸ್ ಕೇಕ್ಸ್ ಆ್ಯಂಡ್ ಬೇಕ್ಸ್ ಅವ್ರದ್ದು. ಸೊ ನೀವು ಹೋಮ್ ಡೆಲಿವರಿ ಕೊಡ್ತೀರಾ ಮ್ಯಾಮ್? ಹೋಮ್ ಡೆಲಿವರಿ ಕೊಡ್ತಾರೆ. ಜೊತೆಗೆ ಅರೌಂಡ್ ರಾಮನಗರ ಡಿಸ್ಟಿಕ್ಕಲ್ಲಿ ನಿಮಗೆ ಸರ್ವಿಸ್ ಕೂಡ ಅವೈಲಬಲ್ ಇದೆ. ಸೊ ನೀವು ಚೆಕ್ ಮಾಡಿ, ನಿಮಗೆ ಬೇಕು ಅಂದರೆ ಆರ್ಡರ್ ಪ್ಲೇಸ್ ಮಾಡಿ. ಸೊ ಇದರಲ್ಲೂ ಅಷ್ಟೇ ತುಂಬ ನೋಡಿ ವೆರೈಟೀಸ್ ಆಫ್ ಬ್ರೌನೀಸ್ನ ತಂದುಕೊಟ್ಟಿದ್ದಾರೆ. ತುಂಬ ಖುಷಿ ಆಯಿತು, ಟೇಸ್ಟ್ ಮಾಡಿದೆ, ತುಂಬ ಚೆನ್ನಾಗಿತ್ತು. Thank you, ma'am, once again.
ಆಲ್ the best ನಿಮ್ಮ ಸ್ಟಾರ್ಟಪ್ಗೆ, ಹಂಗೆ ಚೆನ್ನಾಗಿ ಕಂಟಿನ್ಯೂ ಆಗಲಿ. ಜೊತೆಗೆ ಕಸ್ಟಮರ್ಸ್ ಅಂದರೆ ಲೋಕಲ್ ಕಸ್ಟಮರ್ಸ್ ಆಗಿರ್ಬೋದು ಅಥವಾ ನಿಮಗೆ ಬೇರೆ ಕಡೆ ಆರ್ಡರ್ಸ್ ಕೊಡಬೇಕು ಅಂತ ಇದ್ರೂ ಕೂಡ ಕಾಂಟ್ಯಾಕ್ಟ್ ಮಾಡಿ. ಸೊ ಒಳ್ಳೆ ಟೇಸ್ಟ್ ಇದೆ, ಹಾಗೇನೆ ಈ ಕ್ವಾಲಿಟಿ ಪ್ರಾಡಕ್ಟ್ಸ್ನ ಯೂಸ್ ಮಾಡಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಅವ್ರು ನನಗೆ ನೆನ್ನೆ ಕಾಲಲ್ಲಿ ಹೇಳ್ತಾ ಇದ್ರು, ನಾರ್ಮಲ್ ಬೇಕ್ರೀಸಲ್ಲೆಲ್ಲ ಈ ಕ್ರೀಮ್ಗಳನ್ನ 6 ಮಂತ್ಸ್ ಆದರೂ ಸ್ಟೋರ್ ಮಾಡ್ತಾರೆ ಮ್ಯಾಮ್, ಬಟ್ ನಾವು ಯೂಸ್ ಮಾಡೋ ಕ್ರೀಮ್ ಒಂದೇ ದಿನದಲ್ಲಿ ಹಾಳಾಗುತ್ತೆ, ಅಷ್ಟು ಕ್ವಾಲಿಟಿ ಪ್ರಾಡಕ್ಟ್ಸ್ ಯೂಸ್ ಮಾಡ್ತೀವಿ ಅಂತ. ಸೊ ನಿಮಗೂ ಕೂಡ ಹೈಜಿನಿಕ್ ಆಗಿ ಕ್ವಾಲಿಟಿಯಾಗಿ ಈ ಪೇಸ್ಟ್ರೀಸ್ ಆಗಿರ್ಬೋದು ಅಥವಾ ಬರ್ಡೇ ಕೇಕ್ಸ್ ಆಗಿರ್ಬೋದು ಆರ್ಡರ್ಸ್ ಮಾಡಬೇಕು ಅಂದರೆ ಲಾರಾಸ್ ಕೇಕ್ಸ್ ಆ್ಯಂಡ್ ಬೇಕ್ಸ್ನ ಕಾಂಟ್ಯಾಕ್ಟ್ ಮಾಡಿ ಆರ್ಡರ್ ಪ್ಲೇಸ್ ಮಾಡಿ. Thank you ma'am.
Thank you.
ನೋಡಿ ಫ್ರೆಂಡ್ಸ್, ನಮ್ಮ ಅತ್ತೆ ಟೇಸ್ಟ್ ಮಾಡ್ತಾ ಇದ್ದಾರೆ. ಯಾರು ತಿಂತೀರಮ್ಮ? ಇದು ತಿನ್ನಿ, ಚೆನ್ನಾಗೈತೆ ರೆಡ್ ವೆಲ್ವೆಟ್.
ಚೇಂಜ್ ಬಾರ ಒಳಕ್ಕೆ.
ಚೆನ್ನಾಯ್ತಮ್ಮ? ಹೆಂಗೈತೆ ಕರೆಕ್ಟಾಗಿ ಹೇಳಿ.
ಚೆನ್ನಾಗೈತದ.
ನೋಡಿ, ಎಲ್ಲ ಫ್ಲೇವರ್ಸ್ ಬೇರೆ ಬೇರೆ ಕೊಟ್ಟಿದ್ರು. ಚಾಕೋ ಟ್ರಿಪಲ್, ರೆಡ್ ವೆಲ್ವೆಟ್ ಇದೆಲ್ಲ ಕೊಟ್ಟಿದ್ರು ಫ್ರೆಂಡ್ಸ್. ನಮ್ಮ ಮನೆಯವರು ಟೇಸ್ಟ್ ಮಾಡಿದ್ರು, ಹೆಂಗಿತ್ತು ರೀ?
ಎಲ್ಲೋದ್ನೇವ್ರು?
ಅಲ್ವಾ? ಸೊ ಲತಾ ಮ್ಯಾಮ್ ಹೇಳಿದರು ನಿಮ್ಮ ಅತ್ತೆ ಮಾವಂಗ ಟೇಸ್ಟ್ ಮಾಡಿಸ್ಲೇಬೇಕಂತ. ಸೊ ನಮ್ಮ ಯಶು ಇರಲಿಲ್ಲ, ಯಶು ಹೊರಗಡೆ ಹೋಗಿದ್ದ, ಆಟ ಆಡೋಕೆ ಅಲ್ಲಿ ಇಲ್ಲಿ ಹೋಗಿದ್ದ. ಸೊ ಅವನಿಗೆ ನಾನು ವಿಡಿಯೋ ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ. ನಮ್ಮ ಅತ್ತೆಗೆ ನಮ್ಮ ಮಾವಗೆ ಕೊಟ್ಟೆ. ಮಾವ ಅವನು ತುಂಬ ಚೆನ್ನಾಗಿದೆ ಅಂದರು, ಮತ್ತು ನಮ್ಮ ಅತ್ತೆಗೂ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಸೊ ಇದೆಲ್ಲ ಬ್ರೌನೀಸು. ನೆಕ್ಸ್ಟ್ ಡೇ ಬಂದು ಕೇಕ್ ಇತ್ತು. ಚೆನ್ನಾಯ್ತಾ brownie? So friends, welcome back. ನಾನು ಶಾಪಿಂದ ಬಂದು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನಮ್ಮ ಅತ್ತೆ ಅವರು ನಮ್ಮ ಮಾವ ಇಬ್ಬರು ಬ್ರೌನೀಸ್ ಟೇಸ್ಟ್ ಮಾಡಿದ್ರು, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಆ್ಯಂಡ್ ಎಸ್, ಇನ್ನೂ ಇದೆ, ನಾನು ಅದೇ ಹೊಟ್ಟೆ ತುಂಬೋಯ್ತು. ಅವರು ಸಂಜೆ ತಂದು ಕೊಟ್ಟಿದ್ರಲ್ಲ, ಟೇಸ್ಟ್ ಚೆನ್ನಾಗಿತ್ತು ಅಂತ ನಾನು ಹೊಟ್ಟೆ ತುಂಬ ಅದೇ ತಿಂದ್ಬಿಟ್ಟಿದ್ದೆ. ಸೊ ಅದೇ ಹೊಟ್ಟೆ ತುಂಬ ಹೋಗ್ಬಿಟ್ಟಿದೆ, ಹಂಗಾಗಿದೆ. ಸೊ ಇವಾಗ ಊಟಕ್ಕೆ ನಾನೇನು ಮಾಡ್ಕೊಂಡಿಲ್ಲ, ಯಾಕಂದರೆ ನಮ್ಮ ಮನೆಯವರು ಯಶು ಇಬ್ಬರೂ ನನ್ನ ಫ್ರೆಂಡ್ ಮಗನ ಬರ್ಡೇಗೆ ಹೋಗಿದ್ದು, ನಾನು ಕರೆದಿದ್ಲು ಪಾಪ. ಸುಬ್ಬು ಮನೇಲಿ ಇದ್ದಿದ್ದರಿಂದ ನಾನು ಮಲಗಿಸ್ಬೇಕಾಗಿತ್ತಲ್ಲ, ಅದಕ್ಕೆ ಬಂದೆ. ಅವನಂತೂ ಇವಾಗ 9:30 ಮೇಲೆ ಮಲ್ಕೊಳ್ಳೋದು. ನೋಡಿ, ಟೈಮ್ ಆಗೋಗಿದೆ, 9:30 ಮೇಲಾಗಿದೆ. ಸೊ ಇವಾಗ 9:45. ಸೊ ಈ ಟೈಮ್ಗೆ ಮಲ್ಕೊಳ್ಳೋದು ಅವನು ಡೈಲಿ. ಇವಾಗ 7:30ಗೆ ಮಲ್ಕೋತಿದ್ದೆ, ಈಗ 9:30ಗೆ ಶಿಫ್ಟ್ ಮಾಡ್ಕೊಂಡಿದ್ದಾನೆ. ಸೊ ಅವನ್ನ ಮಲಗಿಸಿದ ಮೇಲೆ ನಾನು ಸ್ವಲ್ಪ ಕಿಚನ್ ಕ್ಲೀನಿಂಗ್ ಎಲ್ಲ ಮಾಡ್ಕೋತಾ ಇದ್ದೆ. ಇವತ್ತು ಕಿಚನ್ಗೆ ಹೋದೆ ನಾನು. ನಾನು ಶಾಪ್ಗೆ ಹೋಗೋ ಟೈಮಲ್ಲಿ ಸುಬ್ಬು ನಿದ್ದೆ ಮಾಡ್ತಾಯಿದ್ದ. ಸೊ ಅದಕ್ಕೆ ನಮ್ಮ ಅತ್ತೆ ಮೇಲ್ಗಡೆ ಬಂದಿದ್ರು, ಅಂದರೆ ಅವ್ನು ನೋಡ್ಕೊಳಕ್ಕೆ ಯಾರಾದರೂ ಇರಬೇಕಲ್ಲ, ನಮ್ಮ ಅತ್ತೆ ಬಂದಿದ್ದರು. ಸೊ ಇವತ್ತು ಕಿಚನ್ ನಮ್ಮ ಅತ್ತೆನೇ ಕ್ಲೀನ್ ಮಾಡಿಟ್ಬಿಟ್ಟು ಹೋಗಿದ್ರು.
ಪಾಪ. ಸೊ ಕ್ಲೀನ್ ಮಾಡಿಬಿಟ್ಟು ಎಲ್ಲ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಎಲ್ಲ ರೆಡಿ ಮಾಡಿಟ್ಬಿಟ್ಟು ಹೋಗಿದ್ದಾರೆ. ಸೊ ಇಷ್ಟೇ. ನಾನು ಕಿಚನ್ ಕ್ಲೀನ್ ಮಾಡೋಣ ಅಂತ ಬಂದೆ, ಬಟ್ ಅವರೇ ಎಲ್ಲ ಮಾಡಿಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಸೊ ಊಟಕ್ಕೆ ನಾನೇನು ಮಾಡ್ಕೊಂಡಿಲ್ಲ ಇವತ್ತು. ಬ್ರೌನೀಸೆ ತಿಂದಿದ್ದೆ, ಫುಲ್ ಲೋಡೆಡ್ ಹೊಟ್ಟೆ. ಮತ್ತು ನನ್ನ ಫ್ರೆಂಡ್ ಏನೋ ಕೊಟ್ಟು ಕಳಿಸ್ತೀನಿ ಅಂತ ಫೋನ್ ಮಾಡಿದ್ಲು. ನೋಡೋಣ, ನಮ್ಮ ಮನೆಯವ್ರು ಬರಲಿ, ಬಂದಮೇಲೆ ಹಂಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸೊ ಸದ್ಯಕ್ಕೆ ಇಷ್ಟೇ. ಮತ್ತು ನಾನು ಅದ್ರ ಬಗ್ಗೆ ಡೀಟೇಲ್ಸ್ ಹೇಳಬೇಕು. ಬೆಳಗ್ಗೆನೇ ನಾನು ಮತ್ತೆ ಹಂಗೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ನಾಳೆ ಕ್ಲಿಪ್ಪಿಂಗ್ಸ್ ಕೂಡ ಆ್ಯಡ್ ಮಾಡ್ತೀನಿ ವ್ಲಾಗ್ ಜೊತೆಗೆ. ಸೊ ನಿಮಗೇನಾದರೂ ಕೇಕ್ಸು, ಪೇಸ್ಟ್ರೀಸು, ಬ್ರೌನೀಸು, ಕಪ್ ಕೇಕ್ಸು ಇದನ್ನೆಲ್ಲ ಆರ್ಡರ್ ಮಾಡಬೇಕು ಅಂತ ಇದ್ದರೆ ಲಾರಾಸ್ ಕೇಕ್ಸ್ ಆ್ಯಂಡ್ ಬೇಕ್ಸು ಅಂತ ಅವರ ಸ್ಟಾರ್ಟಪ್ ನೇಮ್ ಬಂದು. ಸೊ ಅದು ನಂಬರ್ ಮೆನ್ಷನ್ ಮಾಡಿರ್ತೀನಿ. ಸೊ ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಲೋಕಲಲ್ಲಿ ಅವರೇ ಫ್ರೀ ಡೆಲಿವರಿ ಕೊಡ್ತಾ ಇದ್ದಾರೆ. ಔಟ್ಸೈಡ್ ಅಂದರೆ ಔಟ್ಸೈಡ್ ಸ್ಟೇಟ್ಸ್ಗೆ ಹಾಗೆ ಔಟ್ಸೈಡ್ ಊರುಗಳಿಗೆಲ್ಲ ಬ್ರೌನೀಸ್ ಡೆಲಿವರಿ ಕೊಡ್ತಾರಂತೆ. ಸೊ ತುಂಬ ಚೆನ್ನಾಗಿತ್ತು, ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಅಂದರೆ ಅವ್ರು ತಂದ್ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇಲ್ಲ, ಬಟ್ ಟೇಸ್ಟ್ ವೈಸ್ ತುಂಬ ಚೆನ್ನಾಗಿತ್ತು. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ಒಂದ್ಸರಿ ಟೇಸ್ಟ್ ಮಾಡಿ, ತುಂಬ ಚೆನ್ನಾಗಿದೆ. ಮತ್ತು ಅವ್ರು ಯಾವುದೇ ರೀತಿ ಏನಂತಾರೆ ಅನ್ಹೆಲ್ದಿ ಇಂಗ್ರೀಡಿಯೆಂಟ್ಸ್ ಎಲ್ಲ ಯೂಸ್ ಮಾಡಿ ಮಾಡಲ್ಲ. ತುಂಬ ಚೆನ್ನಾಗಿ ಪ್ರೊಸೀಜರ್. ನಾನು ತುಂಬ ದಿನದಿಂದ ಅವ್ರ ಸ್ಟೇಟಸ್ ಎಲ್ಲ ನೋಡ್ತಾನೆ ಇದ್ದೆ. ಸೊ ಚೆನ್ನಾಗಿತ್ತು ಅಂತ ಅನಿಸ್ತು, ನೀವು ಟ್ರೈ ಮಾಡಿ. ಅಷ್ಟೇ. ನನ್ನ ಬೊಟ್ಟನ್ನ ನಮ್ಮ ಸುಬ್ಬು ನನ್ನ ಮನೇಲಿ ಇಡೋಕ್ಕೆ ಬಿಡಲ್ಲ, ತೆಗೆದು ತೆಗೆದು ಅವ್ನಿಗೆ ಎಲ್ಲಿ ಇಷ್ಟ ಬರುತ್ತೋ ಅಲ್ಲಿ ಇಟ್ಕೋತಾನೆ ಆ ಥರ. ಸೊ ನಮ್ಮ ಮನೆಯವ್ರು ಬಂದರು ಅನಿಸುತ್ತೆ.
ಸೊ ನಾನು ಆಗಲೇ ಹೇಳ್ದಂಗೆ ನೆಕ್ಸ್ಟ್ ಡೇ ಕೇಕ್ ಇತ್ತು ಅಂತ ಹೇಳಿದೆ. So seasonal special mango pulp ಹಾಗೆ mango cubes, cut fruit use ಮಾಡಿ ಮಾಡಿರುವಂಥ ಒಂದು ಕೇಕ್ ಬಂದಿದ್ದರು. ಹಾಗೆ ಲತಾ ಮ್ಯಾಮ್ ಅವರ ಲಾರಾಸ್ ಕೇಕ್ಸ್ ಆ್ಯಂಡ್ ಬೇಕ್ಸ್ ಬಂದು ಸರ್ಟಿಫೈಡ್ ಅಂತಲೇ ಹೇಳ್ಬೋದು. ಸೊ ಅವ್ರ ಹತ್ರ FSSAI licence ಕೂಡ ಇದೆ. ಲೈಸೆನ್ಸ್ ತಗೊಂಡು ಮನೆಯಲ್ಲೇ ಹೋಮ್ ಬೇಕರ್ ಆಗಿ ಅವರು ಸ್ಟಾರ್ಟ್ ಮಾಡಿದ್ದಾರೆ. ಸೊ ಎಲ್ಲ ಥರದ ಪಾರ್ಟಿ ಥೀಮ್ಡ್ ಕೇಕ್ಗಳು ನಿಮಗೆ ಅವೈಲಬಲ್ ಇದೆ. ನಿಮಗೆ ಎನಿ ಥೀಮ್ ಇರ್ಬೋದು, ನೀವು ಫೋಟೋಸ್ ಶೇರ್ ಮಾಡಿ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಕೋಬೋದು. ಹಾಗೆ ಮದರ್ಸ್ ಡೇಗೆ ಸ್ಪೆಷಲ್ ಆಗಿ ಬೆಂಟೋ ಕೇಕ್ಸ್ ಏನಿದೆ ಅದರ ಆಫರ್ ಕೂಡ ಇದೆ. ಮತ್ತಷ್ಟು ಎಕ್ಸೈಟಿಂಗ್ ಆಫರ್ಸ್ಗೆ ನೀವು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರುವಂಥ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಆ ಇನ್ಫಾರ್ಮೇಷನ್ನ ಪಡ್ಕೋಬೋದು. ತುಂಬ ಚೆನ್ನಾಗಿತ್ತು ಕೇಕ್ ಅಂತಲೇ ಹೇಳ್ಬೋದು. ಸೊ ನನಗೆ ನಾನು ಟೇಸ್ಟ್ ಮಾಡಿರೋ ಅಥವಾ ನಾನು ಎಕ್ಸ್ಪೀರಿಯೆನ್ಸ್ ಮಾಡಿರೋವಂಥ ಪೇಸ್ಟ್ರಿಗಳಲ್ಲಿ ಒನ್ ಆಫ್ the best ಅಂತಲೇ ಹೇಳ್ಬೋದು. ಸೊ ತುಂಬ ಚೆನ್ನಾಗಿತ್ತು, ಫ್ರೆಶ್ನೆಸ್ ಅಂತೂ ತುಂಬ ಚೆನ್ನಾಗಿ ಅನಿಸ್ತಾಯಿತ್ತು. ಮತ್ತು ಮಾವಂಗೆ ತುಂಬ ಇಷ್ಟ ಆಯಿತು ಕೇಕು. ಅವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಕ್ರೀಮೆಲ್ಲ ತುಂಬ ಫ್ರೆಶ್ ಆಗಿದೆ ಅಂತ ಹೇಳ್ತಾಯಿದ್ರು. ಸೊ ನಿಮಗೇನಾದರೂ ಅಕ್ಕಪಕ್ಕ ಅಂದರೆ ಅರೌಂಡ್ ಬಿಡದಿ ಇದ್ದರೆ ಬರ್ತಡೇಗಳಿಗೆ ಥೀಮ್ಡ್ ಕೇಕ್ಗಳನ್ನ ಮಾಡಿಸ್ಕೋಬೇಕು ಅಂತಿದ್ರೆ, ಮತ್ತು ಬಿಡದಿನಲ್ಲಿ ಈ ಥರ ಎಲ್ಲ ಸಿಗೋದು ಸ್ವಲ್ಪ ಕಡಿಮೆನೇ.
ಮತ್ತು ಹೈ ರೇಟ್, ರೀಸನಬಲ್ ಪ್ರೈಸ್ಗೆ ಬರ್ಡೇ ಥೀಮ್ ಕೇಕ್ಗಳು ಬೇಕು ಅಂತ ಹೇಳಿದ್ರೆ ಅಲ್ಲೇ ಬಂದು ಸೆಟಪ್ ಮಾಡಿಕೊಡ್ತಾರೆ. ಸೊ ನಿಮಗೆ any theme, 2 tier, 3 tier ಈ ಥರ ಕೇಕ್ಗಳೆಲ್ಲ ಸಿಗುತ್ತೆ. ಸೊ ನೀವು ಒಂದ್ಸರಿ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರುವಂಥ ನಂಬರ್, if interested, ನಿಮಗೆ ನೆಸೆಸಿಟಿ ಇತ್ತು ಅಂದರೆ ಖಂಡಿತ ಕಾಲ್ ಮಾಡಿ ಮತ್ತು ಇನ್ಫಾರ್ಮೇಷನ್ ತಗೊಳ್ಳಿ. ಸೊ ಫ್ರೆಂಡ್ಸ್, ನೋಡ್ಬೋದು, ಇದು ಬಂದು ಮ್ಯಾಮ್ ಫ್ಲೇವರ್ ಹೇಳಿ ಮ್ಯಾಮ್. ಫೌಂಡೆಂಟ್ ಕೇಕಾ? Mango, okay. Seasonal special mango cake ನನಗೆ ಲತಾ ಮ್ಯಾಮ್ ಮಾಡ್ಕೊಬಂದು ಕೊಟ್ಟಿದ್ದಾರೆ. ಸೊ ಅವರು ಎಷ್ಟು ಚೆನ್ನಾಗಿ ಡೀಟೇಲಿಂಗ್ ಆಗಿ ಥೀಮ್ ವರ್ಕ್ ಮಾಡಿದ್ದಾರೆ ಅಂದರೆ, ಸೊ ನೋಡ್ಬೋದು, ಫಸ್ಟಿಗೆ ಯೂಟ್ಯೂಬ್ Anu's World Kannada ಅಂತ. ಸೊ ನೆಕ್ಸ್ಟು ಇಲ್ಲಿ ನಮ್ಮ ಶಾಪ್ದು ಲೋಗೋ ಮಾಡಿದ್ದಾರೆ ಆ್ಯಂಡ್ ಯಶ್ ಫ್ಯಾಷನ್ ಅಂತ ಮಾಡಿದ್ದಾರೆ. ಮತ್ತು ನಮ್ಮ ಶಾಪಲ್ಲಿ ಸಿಗೋ ಸ್ಯಾರೀಸ್ ಎಲ್ಲ ಅವರು ಡೀಟೇಲಿಂಗ್ ಆಗಿ ಮಾಡಿದ್ದಾರೆ. ಸೊ ನೋಡಿ, ಇದು ಕಾಂಜೀವರಂ ಅಂತೆ. ಮತ್ತು ಮೈಸೂರು ಸಿಲ್ಕಲ್ಲಿ ಸ್ಯಾರಿಗೆ ಕುಚ್ಚು ಕೂಡ ಹಾಕೊಂಬಂದಿದ್ದಾರೆ. <laughs> ತುಂಬ ಇಷ್ಟ ಆಯಿತು ಇದು. ಆ್ಯಂಡ್ ಇಲ್ಲಿ ನೋಡ್ಬೋದು, ಇದು ಶಿಫಾನ್ ಸ್ಯಾರಿ ಆ್ಯಂಡ್ ನೆಕ್ಸ್ಟು ಬನಾರಸಿ. ಸೊ ಇಷ್ಟು ಡೀಟೇಲಿಂಗ್ ಆಗಿ ಮಾಡಿದ್ದಾರೆ. ಸೊ ಇದಷ್ಟೇ ಅಲ್ಲದೆ ನಿಮಗೆ ಎನಿ ಪಾರ್ಟಿಗೆ ಥೀಮ್ ಇರುವಂಥ ಕೇಕ್ಗಳು ಬೇಕು ಮತ್ತು ನೀವು ಯಾವುದೇ ಥೀಮ್ ಹೇಳಿದ್ರು ಕೂಡ ಅವರು ಮಾಡಿಕೊಡ್ತಾರೆ. ಹಾಗೆಯೇ ಅರೌಂಡ್ ಬಿಡದಿ ನಿಮಗೆ ಡೆಲಿವರಿ ಕೊಡ್ತಾರೆ. ಇನ್ ಕೇಸ್ ನೀವು ಹೊರಗಡೆ ಅವರಾದರೆ ನೀವು ಬಂದು ಕಲೆಕ್ಟ್ ಮಾಡ್ಕೊಳ್ಳಿ. ಇನ್ ಕೇಸ್ ಪಾರ್ಟಿಗೆ ಏನಾದರೂ ನೀವು ಬುಕ್ ಮಾಡ್ತೀನಿ ಅಂದರೆ ಅವರೇ ಬಂದು ಫಿಕ್ಸ್ ಮಾಡಿ ಕೊಡ್ತಾರೆ ಅಲ್ವಾ ಮ್ಯಾಮ್? ಸೊ ನೋಡ್ಬೋದು, ನಾನು ಸ್ಕ್ರೀನ್ ಮೇಲೆ ನಂಬರ್ ಮೆನ್ಷನ್ ಮಾಡಿರ್ತೀನಿ. ಮದರ್ಸ್ ಡೇ ಸ್ಪೆಷಲ್ ಕೇಕ್ಸ್ ಎಲ್ಲ ಆಫರ್ ಇದೆ, ನೀವು ಚೆಕ್ ಮಾಡಿ. ಹಾಗೆ ಬೆಂಟೋ ಕೇಕ್ಸು ಮತ್ತು ಇನ್ನೊಂದು ಬಾಕ್ಸಲ್ಲಿ ಬರುತ್ತಲ್ಲ ಕೇಕ್ ಮ್ಯಾಮ್? ಹಾಂ, ಡ್ರೀಮ್ ಕೇಕು. ಸೊ ಅದೆಲ್ಲ ಆಫರ್ ಇದೆ. ಬ್ರೌನೀಸ್ ಅಂತೂ ತುಂಬ ಚೆನ್ನಾಗಿತ್ತು ಟೇಸ್ಟ್ ವೈಸ್. ಸೊ ನೀವು ಕೂಡ ಬೇಕು ಅಂದರೆ ಒಂದ್ಸರಿ ಆರ್ಡರ್ ಪ್ಲೇಸ್ ಮಾಡಿ. ಸೊ ನಾನಿವಾಗ ಟೇಸ್ಟ್ ಮಾಡಿಬಿಟ್ಟು ಹೇಗಿದೆ ಅಂತ ಹೇಳ್ತೀನಿ.
ಅನಿತೆ.
ಏನು ಹೇಳೋದು? Happy birthday to you. Advance 2 ತಿಂಗಳೈತೆ.
Mango cake, mango flavour, fresh mango flavour.
ತುಂಬ ಚೆನ್ನಾಗಿದೆ ಕೇಕ್.
ಅದು ಲೇಯರ್ ಲೇಯರ್ ಬರುತ್ತೆ ಮ್ಯಾಮ್.
ಲೇಯರೇ ಒಟ್ಟಾಯ್ತು ಮ್ಯಾಮ್, ಮ್ಯಾಂಗೋನೇ ಇಷ್ಟ ಇಲ್ಲ ನನಗೆ.
ಕೇಕ್ ಮಾತ್ರ ಒಳ್ಳೆ ಟೇಸ್ಟ್ ಇದೆ, ತುಂಬ ಚೆನ್ನಾಗಿದೆ, ಫ್ರೆಶ್ ಆಗಿದೆ ಮಾತ್ರ ಫ್ರೆಶ್.
ತುಂಬ ಚೆನ್ನಾಗಿದೆ ಮ್ಯಾಮ್. ಫಸ್ಟ್ ಟೈಮ್ ನಾನು ಈ ಥರ ಕೇಕು ವಿತ್ ಕ್ಯೂಬ್ಸ್ ಟ್ರೈ ಮಾಡಿದ್ದು, ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ.
ಸ್ಪೂನ್ ಸ್ಪೂನ್ ಕೊಡಿ ಮ್ಯಾಮ್.
ಮ್ಯಾಮ್ ನೀವು
ಇಲ್ಲಿ ಇರಲಿ, it's okay.
ಸಾರಿ ಯಾರು ಕಟ್ ಮಾಡಬೇಡಿ.
ಏನು ಮಾಡ್ತೀಯಾ? ರೀಸೇಲ್ ಮಾಡ್ತೀಯಾ?
Ma'am,
It's okay.
all the best once again.
Thank you, ma'am.
ಚೆನ್ನಾಗಿದೆ ಮ್ಯಾಮ್, ಇಷ್ಟ ಆಯಿತು. ಸೊ ಫ್ರೆಂಡ್ಸ್ ನೋಡಿ ಮ್ಯಾಮ್ ಹಿಂಗೆ.
ಹ್ಞೂ.
ಸೊ ಫ್ರೆಂಡ್ಸ್, ಇದರಲ್ಲಿ ಲೇಯರ್ ವೈಸ್ ಮಾಡಿದ್ದಾರೆ, ಅಂದರೆ ಮ್ಯಾಂಗೋ ಲೇಯರ್ಸ್. ಸೊ ಫ್ರೆಂಡ್ಸ್, ನೋಡ್ಬೋದು, ಈ ಕೇಕಲ್ಲಿ ಮ್ಯಾಂಗೋ ಲೇಯರ್ಸ್ ಮಾಡಿ ಮಾಡಿದ್ದಾರೆ.
ಇದೆ.
ತುಂಬಾ ಫ್ರೆಶ್ ಆಗಿದೆ. ಸೊ ಇಷ್ಟು ಫ್ರೆಶ್ ಕೇಕ್ ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು. ಯೂಶಲಿ ನಾವು ತಗೊಳ್ಳೋ ಕೇಕ್ಸ್ ಸ್ವಲ್ಪ ಡ್ರೈ ಅಂತ ಫೀಲ್ ಆಗುತ್ತೆ, ಬಟ್ ಇದು ಸೂಪರ್ ಫ್ರೆಶ್ ಆಗಿದೆ. ಜೊತೆಗೆ ಪಲ್ಪ್ ಕೂಡ ಇನ್ಕ್ಲೂಡ್ ಆಗಿದೆಲ್ಲ, ತುಂಬ ಟೇಸ್ಟಿಯಾಗಿದೆ. ಸೊ ಸೀಸನಲ್ ಸ್ಪೆಷಲ್ ಕೇಕ್ ಮಾಡ್ಕೊಂಡು ಬರ್ತೀನಿ ಅಂತ ಲತಾ ಮ್ಯಾಮ್. ಸೊ ಅದು ಫ್ರೆಶ್ ಮ್ಯಾಂಗೋ ಪಲ್ಪ್ ಯೂಸ್ ಮಾಡಿ ಮಾಡಿರೋಂಥದ್ದು. ಸೊ ಸೀಸನಲ್ ಸ್ಪೆಷಲ್ ಅಥವಾ ಎನಿ ಬರ್ಡೇ ಥೀಮ್ ನಿಮಗಿದ್ರೆ ಅಥವಾ ನಿಮ್ಮ ಪರ್ಸ್ನಲ್ ಥೀಮ್ ಯಾವುದಾದ್ರೂ ಇದ್ರೂ ಕೂಡ ನೀವು ಡೀಟೇಲ್ಸ್ನ ಪಡ್ಕೋಬೋದು. ಹಾಗೆಯೇ ಇವಾಗ ಮದರ್ಸ್ ಡೇ ಸ್ಪೆಷಲ್ ಆಫರ್ಸ್ ಕೂಡ ಲಾರಾ ಕೇಕ್ಸ್ ಆ್ಯಂಡ್ ಬೇಕ್ಸಲ್ಲಿ ನಡೀತಾ ಇದೆ. ಸೊ ನಿಮಗೆ ಎಕ್ಸೈಟಿಂಗ್ ಆಫರ್ಸ್ ಹಾಗೆ ಟೇಸ್ಟಿ ಕೇಕ್ಸ್ ಹಾಗೆ ಪೇಸ್ಟ್ರೀಸ್ ಅಥವಾ ಬ್ರೌನೀಸ್ ಎಲ್ಲ ಬೇಕು ಅಂದರೆ ನೀವು ಒಂದ್ಸರಿ ಕಾಂಟ್ಯಾಕ್ಟ್ ಮಾಡಿ. ಸ್ಕ್ರೀನ್ ಮೇಲೆ ನಂಬರ್ ಮೆನ್ಷನ್ ಮಾಡಿರ್ತೀನಿ. ಸೊ ಹತ್ರದಲ್ಲಿದ್ದರೆ ನಿಮಗೆ ಅರೌಂಡ್ ಬಿಡದಿ ಅವರೇ ಡೆಲಿವರಿ ಕೊಡ್ತಾರೆ. ಹೊರಗಡೆ ಬೈ ಚಾನ್ಸ್ ಕೆಂಗೇರಿ, ರಾಮನಗರ ಇಲ್ಲೆಲ್ಲ ಇದ್ದರೆ ನೀವು ಬೇಕ್ರಿಗೆ ಹೆಂಗೆ ಬಂದು ತೊಗೊಂಡು ಹೋಗ್ತೀರಾ, ಹಂಗೆ ನೀವು ವಿಸಿಟ್ ಮಾಡಿ ತಗೊಂಡು ಹೋಗ್ಬೋದು.
ಥೀಮ್ ಕೇಕ್, ಥೀಮ್ ಕೇಕ್ ಅಷ್ಟೇ ಡೆಲಿವರಿ.
ಸೊ ಥೀಮ್ ಕೇಕ್ ಏನಾದರೂ ನೀವು ಮಾಡಿಸಿದ್ರೆ ಅಥವಾ ನೀವು ಆರ್ಡರ್ ಕೊಟ್ಟರೆ, ಒಂದು 2 ಡೇಸ್ ಹಿಂದೆನೇ ಹೇಳಿದ್ರೆ ಅವರು ಬರ್ಡೇ ದಿನಾನೇ ಬಂದು ಎಲ್ಲ ಸೆಟ್ ಮಾಡಿ ಕೊಡ್ತಾರೆ ಅಲ್ವಾ ಮ್ಯಾಮ್?
ಥೀಮ್ ಕೇಕ್ ಡೆಲಿವರ್ ಮಾಡ್ಬೋದು, ನಾರ್ಮಲ್ ಕೇಕ್ ಅದು.
ಹಾಂ, ಥೀಮ್ ಕೇಕ್ ಮಾತ್ರ ಅವರು, ಅಂದರೆ ಈ ಥೀಮ್ ಕೇಕಲ್ಲಿ ಸೆಟ್ ಮಾಡೋದಿರುತ್ತೆ ಅಲ್ವಾ ಮ್ಯಾಮ್?
ಹಾಂ, ಹೌದು.
ಸೊ ಅದಕ್ಕೆ ಅವರು ಅಲ್ಲೇ ಬಂದು ಡೆಲಿವರಿ ಕೊಡ್ತಾರೆ.
ಫೌಂಟೇನ್.
ಥೀಮ್ ಕೇಕ್ ಇದ್ದರೆ ಅಲ್ಲೇ ಬಂದು ನಿಮಗೆ ಸರ್ವಿಸ್ ಪ್ರೊವೈಡ್ ಮಾಡ್ತಾರೆ. ನಾರ್ಮಲ್ ಕೇಕ್ಸ್ ಎಲ್ಲ ನೀವು ಇಲ್ಲೇ ಬಂದು ತಗೊಂಡೋಗಿ, ಅರೌಂಡ್ ಬಿಡದಿ ಇದ್ದರೆ ಮಾತ್ರ ಡೆಲಿವರಿ ಕೂಡ ಕೊಡ್ತಾರೆ.
ಹ್ಞೂ.
ಸೊ ಇಷ್ಟೇ ಫ್ರೆಂಡ್ಸ್, ಹೋಪ್ ನಿಮ್ಗೆ ಇಷ್ಟ ಆಗುತ್ತೆ. ಖಂಡಿತ ನನಗೂ ಇಷ್ಟ ಆಗಿದೆ. ಸೂಪರ್ ಫ್ರೆಶ್ ಆಗಿದೆ. ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ thanks for watching. ನಮಸ್ಕಾರ. ಹೆಂಗದ್ ಮವ ಕೇಕು? ಅವ ಕೇಕ್ ಹೆಂಗದೆ?
ತುಂಬಾ ಚೆನ್ನಾಗದಮ್ಮ ಟೇಸ್ಟ್.
ಅಮ್ಮ, ಹೆಂಗದಮ್ಮ?
ಚೆನ್ನಾಗಿದೆ.
ಯಶು.
ಎಸ್, ಮನೆಯವರೆಲ್ಲ ಟೇಸ್ಟ್ ಮಾಡಿದ್ವಿ. ಕೇಕ್ ತುಂಬ ಚೆನ್ನಾಗಿತ್ತು. ಸೊ ಎಸ್ ಫ್ರೆಂಡ್ಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಆ್ಯಂಡ್ thanks for watching. ನಮಸ್ಕಾರ.